ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil, ಶ್ರೀ ಶಕ್ತಿ ಸವಿರುಚಿಯಿಂದ. ಇಂದು ದೀಪಾವಳಿ ಸ್ಪೆಷಲ್ ನಾಲ್ಕನೇ ವಿಡಿಯೋ ಇದು. ಈ ವಿಡಿಯೋದೊಳಗೆ ಚಕ್ಲಿ ಮತ್ತು ಗೊಂಜಾಳ ಚೂಡಾದ್ದು ಎರಡೂ ರೆಸಿಪಿ ನಿಮ್ಮ ಮುಂದೆ ತೊಗೊಂಬಂದನು. ಚಕ್ಲಿ ವಿಡಿಯೋನ ಡೀಟೇಲ್ ವಿಡಿಯೋ ಆಲ್ರೆಡಿ ಭಾಳ ಸಲ ಹಾಕಿದೆನು. ಇದನ್ನು ಹಂಗೆ ನಿಮಗೆ ತೋರ್ಸತನು. ಚಕ್ಲಿ ಮಾಡಾಕ ಚಕ್ಲಿ ಹಿಟ್ಟು ಅಂತ ಸಪ್ರೇಟ್ನ ಅಕ್ಕಿ ಮತ್ತು ಕಡಲೆಬೇಳೆ, ಉದ್ದಿನಬೇಳೆ ಇವನ್ನ ಒಂದು ಸ್ವಲ್ಪ ಹುರಿದ ಕಸ ಬೀಸಿ ಸಪ್ರೇಟ್ ಮಾಡಿ ಇಟ್ಕೊಂಡಿರ್ತಾನು. ಆಮೇಲೆ ಅದ ಹಿಟ್ಟಿಗೆ 3 ಬಟ್ಲ ಅಕ್ಕಿ ಹಿಟ್ಟು, ಆಮೇಲೆ 1 ಬಟ್ಲ ಪುಟಾಣಿ ಹಿಟ್ಟು ತೊಗೊಂಡು ಕಾಸ ಅಳತಿ ನಾ ಯಾವಾಗಿದ್ರು ಇದು ಅಳತಿನ ತೊಗೋತನು. ಅದಕ್ಕೆ ಖಾರ, ಉಪ್ಪು, ಬಿಳಿ ಎಳ್ಳು, ಅಜ್ವಾಯಿನ, ಆಮೇಲೆ ಕಾದೆಣ್ಣೆ ಒಂದು 2-3 ಸೌಂಟದಷ್ಟು ಅಂದ್ರೆ ಗುಂಡೊಂದು ದೊಡ್ಡ ಚಮಚಲೆ ಹಾಕಿ ಈ ರೀತಿ ಹಿಟ್ಟೆಲ್ಲ ಮಿಕ್ಸ್ ಮಾಡ್ಕೋತಾನೆ. ಮೊದಲಿಗೆ ಮಿಕ್ಸ್ ಮಾಡ್ಕೊಂಡು ಒಮ್ಮೆ ಚಕ್ಲೆ ಹಿಟ್ಟು ಯಾವಾಗೂ ನಾದಿಟ್ಕೋಬಾರ್ದಂತೆ ಆಲ್ರೆಡಿ ಹೇಳಿದೆನು. ಸೊ ಸ್ವಲ್ಪ ನಾನು ನಾದಿ ಕಾಸ ಈ ರೀತಿ ಅವ್ನು ಚಕ್ಲೆ ಒಳಗೆ ಒಳಗೆ ಹಾಕಿ ಕಾಸ ಚಕ್ಲೆ ಒತ್ತೆ ಎಣ್ಣೆ ಒಳಗೆ ಕರಿದಿಟ್ಕೋಬೇಕು. ಅಂದ್ರೆ ಎಣ್ಣೆ ಒಳಗೆ ನಿಧಾನಿಗೆ ಸಣ್ಣ ಉರಿ ಒಳಗನ ಕರಿಬೇಕು ಚಕ್ಲೆ. ಯಾವಾಗಿದ್ರು ಚಕ್ಲೆ ಮಾಡೋದು ಎಷ್ಟು ತಿನ್ನೋಕೆ ಎಷ್ಟು ರುಚಿ ಇರ್ತೈತಲ್ಲ ಅಷ್ಟು ಮಾಡೋ ಪ್ರೊಸೀಜರೂ ಲೇಟ್ ಇರ್ತೈತೆ ಅದು. ನಾವು ಭಾಳ ಜೋರು ಉರಿ ಇಟ್ಟು ಬಡ ಬಡ ಕೆಂಪಗಾಗುವಂಗೆ ಕರ್ದು ತಿಂದು ಅಂದ್ರೆ ಮಿದು ಆಗ್ತೈತಿ ಮತ್ತು ಟೇಸ್ಟ್ ಬರಂಗಿಲ್ಲ. ಆದಷ್ಟು ಚಕ್ಲೆ ಸಣ್ಣ ಉರಿ ಒಳಗನ ನೀವು ಇಟ್ಟು ಕರೆದ್ರನ ನಿಮಗೆ ಭಾಳ ದಿನಾನು ಚಲೋ ಬರ್ತೈತಿ ಮತ್ತು ಕುರು ಕುರುನು ಚಲೋ ಆಗ್ತೈತಿ. ಈ ರೀತಿ ಚಕ್ಲೆ ವಿಡಿಯೋ ಆಗೈತಿ. ಮತ್ತು ನಿಮಗೆ ಯಾರಿಗಾದ್ರೂ ಡೀಟೇಲ್ ವಿಡಿಯೋ ಹಿಟ್ಟು ಬೀಸೋದು ಪೂರ ಡೀಟೇಲ್ ವಿಡಿಯೋ ಬೇಕಾಗಿತ್ತಂದ್ರೆ ನಾನು ಹಿಂದಿನ ವಿಡಿಯೋದೊಳಗೆ ಐತ್ರಿ, ತೆಗೆದು ನೋಡ್ರಿ ನೀವೆಲ್ಲರೂ. ಆಮೇಲೆ ಗೊಂಜಾಳ ಅವಲಕ್ಕಿ ಮಾಡೋಕೆ ಶೇಂಗಾ ಕಾಳು, ಪುಟಾಣಿ, ಆಮೇಲೆ ಉಪ್ಪು ಮತ್ತು ಸಕ್ಕರೆ ಪುಡಿ, ಒಂದು ಅರಿಶಿನ, ಆಮೇಲೆ ನಾ ಚೂಡ ಮಸಾಲೆ ಮಾಡ್ತಾನಲ್ಲ ಪ್ರತಿ ಸಲ ಅದೊಂದು ಸ್ವಲ್ಪ ಮಾಡಿ ಅದೊಂದಿಟ್ಟು ಪೌಡ್ರು, ಆಮೇಲೆ ಸಾಸ್ವೆ, ಜೀರಿಗೆ, ಇವನ್ನಿಷ್ಟೂ ಒಮ್ಮೆ ನಾವು ಒಂದೇ ಕಡೆ ರೆಡಿ ಮಾಡಿ ಇಟ್ಕೊಂಡಿದ್ವು ಅಂದ್ರೆ ಯಾವುದೇ ನಾವು ಏನಾರು ತಿನಿಸು ಮಾಡ್ಬೇಕಾದ್ರೆ ಅಂಥವೆಲ್ಲ ಮಾಡಿ ಇಟ್ಕೊಂಡಿದ್ವು ಅಂದ್ರೆ ನಮಗೆ ಈಸಿಯಾಗಿ ಸಿಗ್ತೈತಿ. ಮತ್ತು ಒಂದು ಬೌಲ್ ಒಳಗೆ ನಾನು ಖಾರ, ಉಪ್ಪು, ಆಮೇಲೆ ಅದೇನು ಮಸಾಲೆ ಮಾಡಿ ಇಟ್ಕೊಂಡಿರ್ತಾನ ಅದನ್ನು ಇದನ್ನಿಷ್ಟೂ ಒಂದು ಸ್ವಲ್ಪ ಮಿಕ್ಸ್ ಮಾಡಿ ಇಟ್ಕೋತಾನು. ಒಂದು ಸ್ವಲ್ಪ ಸಕ್ಕರೆ ಪುಡಿ ಹಾಕಿದ್ನಿ ಅಂದ್ರೆ ನಿಮಗೆ ಈ ರೀತಿ ಅವ್ನು ಪ್ರತಿ ಸಲ ಅವನು ಒಂದೊಂದೊಂದೊಂದು ಹಾಕೋದಕ್ಕಿಂತ ಈ ರೀತಿ ಮೊದಲೊಂದು ಬೌಲ್ ಒಳಗೆ ರೆಡಿ ಮಾಡಿ ಇಟ್ಕೊಂಡ್ರೆ ಅಂದ್ರೆ ಚಲೋ ಆಗ್ತೈತಿ. ಮತ್ತು ಇವ್ನು ಗೊಂಜಾಳ ಅವಲಕ್ಕಿ ಏನಿರ್ತೈತಲ್ಲ ಕರಿದ ಕೂಡಲೇ ಇಮಿಡಿಯೇಟ್ ಖಾರ ಉಪ್ಪು ಹಾಕಬೇಕು. ನಾವು ಆಮೇಲೆ ಖಾರ ಉಪ್ಪು ಹಾಕ್ತೇವೆ ಅಂದ್ರೆ ಅದು ಖಾರ ಉಪ್ಪು ಹಿಡ್ಕೊಳಂಗಿಲ್ಲ. ಈಗ ನೋಡ್ರಿ ಕರಿದೆಲ್ಲ ಬುಟ್ಟಿ ಒಳಗೆ ಇಟ್ಟಿನಿ ನಾನು ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಾಸ. ಆಮೇಲೆ ಒಂದು ಸ್ವಲ್ಪ ಎಣ್ಣೆ ಒಳಗೆ ಇವನ್ ಸಾಸ್ವೆ, ಜೀರಿಗೆ, ಶೇಂಗಾ ಕಾಳು, ಪುಟಾಣಿ, ಕರಿಬೇವು ಹಾಕಿ ಅವನ್ನ ಒಗ್ಗರಣೆ ಮಾಡ್ಕೊಂಡು. ಈಗ ನೋಡ್ರಿ ಅವನ್ನೆಲ್ಲ ಒಂದು ಬುಟ್ಟಿ ಒಳಗೆ ಹಾಕಿ ಕಾಸ ಅದನ್ನ ಖಾರ ಉಪ್ಪು ಏನು ಮಿಕ್ಸ್ ಮಾಡಿ ಇಟ್ಕೊಂಡಿನಿಲ್ಲ ಬೌಲ್ ಒಳಗಿಂದು ಅದನ್ನೆಲ್ಲ ಹಾಕೀನಿ. ಅಂದ್ರೆ ಅದನ್ನು ತೊಗೊಂಡು ಹಾಕುವಾಗ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತೈತಿ. ಅದಕ್ಕೆ ನಾವು ಅವನ್ನೆಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವು ಅಂದ್ರೆ ಒಮ್ಮೆ ಚಲೋ ಆಗ್ತೈತಿ. ನೀವು ಇಷ್ಟು ಕ್ವಾಂಟಿಟಿ ಒಳಗೆ ಇಷ್ಟು ಖಾರ ಉಪ್ಪು ಹಿಡಿತೈತಿ ಅನ್ನೋದು ಆಲ್ರೆಡಿ ಎಲ್ಲ ಅಡುಗೆ ಮಾಡೋರ್ಗಂತೂ ಇರ್ತೈತಿ. ಅದಕ್ಕೆ ಅದನ್ನು ಕಲಿಸಿ ಕಾಸ ಮತ್ತೊಂದು ಸ್ವಲ್ಪ ಖಾರ ಕಡಿಮೆ ಆತನ ಹಾಕಿ ಮತ್ತು ಆಮೇಲೆ ಮತ್ತೊಂದು ಸ್ವಲ್ಪ ಸಕ್ಕರೆ ಪುಡಿ ಹಾಕಿ ಕಾಸ ಅದೇನು ಒಗ್ಗರಣೆ ಕೊಟ್ಟಿರ್ತವಲ್ಲ ಸಾಸ್ವೆ, ಜೀರಿಗೆ, ಆಮೇಲೆ ಶೇಂಗಾ ಕಾಳು, ಪುಟಾಣಿ ಅದನ್ನು ಹಾಕಿದ್ರೆ ಗೊಂಜಾಳ ಅವಲಕ್ಕಿ ರೆಡಿ ಆಯಿತು. ನಂದು ದೀಪಾವಳಿ ಹಬ್ಬದ ತಿನಿಸು ಈ ರೀತಿಯಾಗಿತ್ತು. ನಿಮಗೆಲ್ಲರಿಗೂ ಈ ತಿನಿಸಿನ ವಿಡಿಯೋ ಮತ್ತು ಎಲ್ಲ ಅಡುಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನ ತಿಳಿಸ್ರಿ. ಮತ್ತು ಫಸ್ಟ್ ಟೈಮ್ ಯಾರು ನೋಡತ್ತಾರಲ್ಲ ಅವರಂತೂ ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗ್ಬೇಡ್ರಿ.
ಎಲ್ಲರಿಗೂ ಇವತ್ತಿನಿಂದ ದೀಪಾವಳಿ ಹಬ್ಬ ಶುರು ಆಯಿತು. ಎಲ್ಲರಿಗೂ ಮತ್ತು ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಾವು ಉತ್ತರ ಕರ್ನಾಟಕದ ಮಂದಿ ನಾಳೆ ಎರ್ಕೊಳ್ಳೋ ಹಬ್ಬ ಅಂತ ಮಾಡ್ತೇವೆ. ಇವತ್ತು ನೀರು ತುಂಬೋ ಹಬ್ಬ ಆಗೈತಿ ಆಲ್ರೆಡಿ. ನಾಳೆ ಎರ್ಕೊಳ್ಳೋ ಹಬ್ಬ ಮಾಡ್ತೇವೆ. ನಾವು ನೀರು ಕಾಸೋ ಹಂಡೆಕ ಮಾನಿಂಗ್ ಬಳ್ಳಿ ಅಂತ ಕಟ್ಟಿ ಕಾಸ ಅದನ್ನು ಎರ್ಕೊಳ್ಳೋ ಹಬ್ಬ ಮಾಡ್ತೇವೆ. ನಾಡಿದ್ದು ಮಂಗಳವಾರ ದಿವಸ ಲಕ್ಷ್ಮೀ ಪೂಜಾ ಐತಿ. ಮುಹೂರ್ತ ಅಂತೂ ಮುಂಜಾನೆ ಬೆಳಗಿನ 6 ಗಂಟೆದಿಂದನ ಐತಿ. ಸಂಜೆ 6 ಗಂಟೆ ತನಕ ಮುಹೂರ್ತ ಕೊಟ್ಟಿದ್ದಾರೆ ಲಕ್ಷ್ಮೀ ಪೂಜಾಕ. ಮತ್ತು ಮಂಗಳವಾರ ರಾತ್ರಿ ನಾವು ಪಾಂಡ್ರ ಹಾಕಿ ಕಾಸ ಬುಧವಾರ ದಿವಸ ಪಾಡ್ಯ ಹಬ್ಬ ಅಂತ ಕಾಸ ಪಾಂಡೂರ ಹಬ್ಬ ಅಂತ ಕಾಸ ಆಚರಿಸ್ತೇವೆ. ಆಲ್ಮೋಸ್ಟ್ ಉತ್ತರ ಕರ್ನಾಟಕದ ಕಡೆ ದೀಪಾವಳಿ ಹಬ್ಬ ಅಂದ್ರೆ ದೊಡ್ಡ ಹಬ್ಬ. 4ರಿಂದ 5 ದಿವಸ ಹಬ್ಬ ಮಾಡೋದು ನಮಗೆ ಹೆಣ್ಮಕ್ಳಿಗೆಲ್ಲ ಅದೊಂಥರ ಖುಷಿ. ಮತ್ತೊಮ್ಮೆ ಎಲ್ಲರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು.